ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ. ಲಾ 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 ಲಾ. ಆಮೇಲೇನು? ಬಿಗಿನಿಂಗ್ ಇಂದ ಬರೋಣ. ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ, ಎಂದೆಂದು ನಿನ್ನನ್ನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಆಹಾ ಆಹಾ ಆಹಾ, ಏನ್ ಬ್ಯೂಟಿಫುಲ್ ಆಗಿದೆ ವಾಯ್ಸ್. ಯಾರ್ದು?
ನಾನು ಭವ ಬಾಲಕುಮಾರಿ,
ಹೌದಾ?
ನಮ್ಮನೆ ಓನರ್.
ನಮ್ಮನೇನ್ ಬಂತು ಕರ್ಮ. ನೀನು ಈ ಮನೆ ಓನರು, ನಾನ್ ಬಾಡಿಗೆಗಿದ್ದೀನಿ ಅಷ್ಟೇ. ಇನ್ನೊಂದ್ಸಲ ಬಾವಾಗಿವ ಅಂದ್ರೆ ನಾನು ಈ ಸೋಪ್ ನುಂಗಿ ಸತ್ತೋಗ್ಬಿಡ್ತೀನಿ.
ಬೆಳಿಗ್ಗೆ ಬೆಳಿಗ್ಗೆನೆ ಏನ್ ಭಾವ ಅಪಶಕನದ ಮಾತು? ಎಲ್ರು ನಿನ್ನ ಸುಮ್ನೆ ಭಾವ ಭಾವ ಅಂತ ಕರೆದ್ರೆ ನಾನು ಪ್ರೀತಿಯಿಂದ ಮುದ್ ಮುದ್ದಾಗಿ ಭಾವ ಭಾವ ಅಂತ ಕರೆಯೋದ್ ತಪ್ಪ?
ಎಲ್ರು ನನ್ನ ಪ್ಲೇನ್ ಆಗಿ ಭಾವ ಅಂತ ಕರೀತಾರೆ, ನೀನು ಫೀಲಿಂಗ್ ಅಲ್ಲಿ ಕರೀತೀಯಾ? ನನಗ್ ಬುದ್ಧಿ ಇಲ್ಲ. ಲಕ್ಷಣವಾಗಿ ಬಾಗಲಕೋಟೆ ವಾಸುದೇವರವನ ಹೆಸರನ್ನ ಪೂರಾ ಬರಿಬೇಕಾದ್ರೆ ರೀಫಲ್ ಅಲ್ಲಿ ಇರೋ ಇಂಕ್ ಖರ್ಚಾಗುತ್ತೆ ಅಂತ ಊರಿನ ಹೆಸರಿಂದ ಬಾ ತಗೊಂಡು ನನ್ನ ಹೆಸರಿಂದ ವಾ ತಗೊಂಡು ಬಾ ವಾ ಅಂತ ಮಾಡ್ಕೊಂಡೆ. ಹೋಗಿ ಹೋಗಿ ನಿನ್ನ ಹತ್ರ ಸಿಕ್ಕಾಕೊಂಡಲ್ಲ, ಯಾವ ಜನದಲ್ಲಿ ಮಾಡಿ ಪಾಪನ ಏನೋ.
ಫೀಲ್ ಮಾಡ್ಕೋಬೇಡ ಭಾವ, ಇವತ್ತಿನಿಂದ ನನ್ನ ಹೆಸರನ್ನ ಚೇಂಜ್ ಮಾಡ್ಕೋತೀನಿ. ನನ್ನ ಹೆಸರು ಇಷ್ಟುದ್ದ ಇದೆ, ಬಾಲಕುಮಾರಿ ಅಂತ. ಅದನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಾಕು ಅಂತ ಇಟ್ಕೋತೀನಿ. ಭಾವ ಭಾವ ಪ್ರೀತಿಯಿಂದ ಒಂದ್ಸಲ ಬಾಕು ಅಂತ ಕರಿ ಭಾವ.
ಬಾಕು ಏನ್ ಬಂತು ಕರ್ಮ, ಸುತ್ತಿ ಕೊಡ್ಲಿ ಮುಚ್ಚು ಅಂತೆಲ್ಲ ಕರಿತೀನಿ, ನೀನ್ ಮಾತ್ರ ಬಾವ ಅಂತ ಕರಿಬೇಡ.
ನನ್ ದಪ್ಪಗಿರೋದನ್ನ ನೋಡಿ ನಿಮ್ಗೆ ಅಸಹ್ಯನಾ? ನನ್ 16ನೇ ವಯಸ್ಸಿನಲ್ಲಿ ಇನ್ನೂ ಗುಂಡ್ಗುಂಡಾಗಿದ್ದೆ. ನಮ್ಮನೆಗ್ ಪೇಪರ್ ಹಾಕ್ತಿದ್ದ ಹುಡ್ಗ ನನ್ ಯೌವನ ನೋಡಿ ನನ್ನ ಮದ್ವೆ ಮಾಡ್ಕೋತೀನಿ ಅಂತ ಕೇಳ್ತಿದ್ದ. ಅವನಂದ್ರ ಮದ್ವೆ ಮಾಡ್ಕೊಂಡು ಹೋಗ್ತಿದ್ದೆ.
ಹಾ, ಮಾಡ್ಕೊಂಡಿದ್ರೆ ಅವನು ಹೋಗ್ತಾ ಇದ್ದ. ಯಾಕೆ ಸುಮ್ನೆ ಪರದಾಡ್ತೀಯ? ಆಗೋಯ್ತು, ಮುಕ್ಕಾಲ್ ಭಾಗ ಆಗೋಗಿದೆ. ಇನ್ನೊಂದು 10 ವರ್ಷ ನೀನ್ ಸುಮ್ನೆ ಇದ್ರೆ ಪರ್ಮನೆಂಟ್ ಆಗಿ ಅಂಗಡಿನ ಮುಚ್ಬೋದು. ಆಮೇಲೆ ರಾಮ ಕೃಷ್ಣ ಅಂತ ಹಾಯಾಗಿರ್ಬೋದು. ನಾನ್ ಬರ್ತೀನಿ.
ಅಷ್ಟೇನಾ ಭಾವ?
1 2 3 4 5 6 1 2 3 4 5 6. ಛ, ಎಷ್ಟು ಸಲ ಲೆಕ್ಕ ಹಾಕಿದ್ರು ಒಂದು ಕಂತೆನೂ ಜಾಸ್ತಿ ಆಗೋದೇ ಇಲ್ಲ ಅನ್ನತ್ತಲ್ಲ. ಈ ಕೋಳಿ ಮೊಟ್ಟೆ ಇಡುತ್ತಲ್ಲ, ಹಾಗೆ ಈ ನೋಟಿನ ಕಂತೆಗಳು ಯಾವ ಮೊಟ್ಟೆ ಇಡುತ್ತೆ? ಆ ಕಾಲ ಯಾವಾಗ ಬರುತ್ತೋ ಏನೋ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಓಹ್, ನಮಸ್ಕಾರ. ಏನೆಲ್ಲ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಕಾವೇರಿ ಜಲವಿವಾದದ ಗಲಾಟೆನಲ್ಲಿ ನೊಂದ ಸಂತ್ರಸ್ತರಿಗೆ ನಮ್ಮ ಲೇಡೀಸ್ ಸಂಘದಿಂದ ಏನಾದ್ರೂ ಸಹಾಯ ಮಾಡೋಣ ಅಂತ.
ಅಂದ್ರೆ ಚಂದ ವಸೂಲಿ ಮಾಡಕ್ಕೇನೆ?
ಹೌದು ಸರ್.
ಎಷ್ಟು ಕೊಡ್ಬೇಕು?
ಚಂದ ಇಷ್ಟೇ ಅಂತಿಲ್ಲ, ಎಷ್ಟು ಕೊಟ್ರು ತಗೋತೀವಿ.
ಅಷ್ಟು ದೂರದಿಂದ ಬಂದಿದ್ದೀರಾ, ಬರೀ ಕೈಲಿ ಕಳ್ಸೋದು ಅಷ್ಟೊಂದು ಚೆನ್ನಾಗಿರಲ್ಲ. Pen please. ಹಾ, ತಗೊಳ್ಳಿ. ನಂದು ಅಂತ 1500 ರೂಪಾಯಿ.
ತುಂಬಾ thanks sir. 10 please.
ನಿಮ್ದೇನಾ?
ಬಾವ ಅವ್ರೆ, ಚೆಕ್ ಸೈನ್ ಹಾಕದೆ ಮರ್ತ್ಬಿಟ್ಟಿದ್ದೀರಾ?
ಮರ್ತಿಲ್ಲ ಮೇಡಮ್, ನಾನೇ ಹಾಕಿಲ್ಲ. ಯಾಕೆಂದ್ರೆ ಬಲಗೈಲಿ ಕೊಡೋ ದಾನ ಎಡಗೈ ಗೊತ್ತಾದ್ರೆ ಪುಣ್ಯ ಸಿಗಲ್ವಂತೆ. ಅದು ಅಲ್ಲದೆ ನನಗೆ ಈ ಹೆಸರು, ಕೀರ್ತಿ, ಪ್ರತಿಷ್ಠೆ ಯಾವ್ದ್ರ ಮೇಲೂ ಆಸೆ ಇಲ್ಲ. ನಾನ್ ಬರ್ತೀನಿ.
ಅಲ್ಲ, ಏನೇ ಇದು ಹೀಗನ್ಬಿಟ್ರು? ಚೆಕ್ ಸೈನ್ ಹಾಕ್ತೆ ಹೋದ್ರೆ ಕ್ಯಾಶ್ ಹೇಗೆ ಆಗುತ್ತೆ?
ನಾನು ಅವತ್ತೇ ಹೇಳಿಲ್ವೇನ್ರಿ ಅವ್ನ್ ತುಂಬಾ ಕಂಜೂಸು ಅಂತ.
ಏಯ್, ಇಲ್ಲೇ ನೋಡ್ತಾ ಇದೀಯ, ಕೋಚಿನ ಕುಣಿತೈತೆ ಅಲ್ಲಿ ನೋಡು, ಪೆಟ್ರೋಲ್ ಖರ್ಚೈತೆ ಅನ್ಬಿಟ್ಟು ಹೆಂಗ್ ತಗಲ ಹಾಕೊಂಡು ಹೋಯ್ತಾವನೆ. ನೀನು ಇದೆಯಾ ಮೂರ್ಖ ಮುಟ್ಟಾಳ, ನಾನು ಒಟ್ಟಾಳ.
ಹಾ, ಏನಯ್ಯ ತಿರುಪತಿ, ಚೆನ್ನಾಗಿದ್ಯಾ?
ಏನ್ ಹೇಳಿ ಸರ್? ಹಾ, ಚೆನ್ನಾಗಿದ್ದೀನಿ.
ಮೊನ್ನೆ ಮೈಗೆ ಹುಷಾರಿಲ್ಲ ಅಂತ ಇದ್ದೆ.
ಈಗ ಪರವಾಗಿಲ್ಲ ಸರ್, ಆರೋಗ್ಯವಾಗಿದ್ದೀನಿ.
ಹಾ, ಮನುಷ್ಯನಿಗೆ ಆರೋಗ್ಯವೇ ಮಹಾಭಾಗ್ಯ. ದುಡ್ಡೇನಯ್ಯ ಇವತ್ತೆಲ್ಲ ನಾಳೆ ಎಷ್ಟು ಬೇಕಾದ್ರೆ ಸಂಪಾದನೆ ಮಾಡ್ಬೋದು ಅಲ್ವಾ?
ಹೌದು ಸರ್.
ಹಾ, ಅದಕ್ಕೆ ಒಳ್ಳೊಳ್ಳೆ ಔಷಧಿ ತಗೋ. ಹಾ ಹಾ, ನೋಡಯ್ಯ ತಿರುಪತಿ, ನಾನು ಗಾಡಿ ಆಚೆ ನಿಲ್ಸಿದ್ದೀನಿ, ಒಂದ್ ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ.
ಹ್ಮ್
ಸ್ವಲ್ಪ ಹುಷಾರು ನೋಡ್ಕೋ, ಕಳ್ಳನ್ ಮಕ್ಳು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಹ್ಞೂ
ಹ್ಮ್ ನೀವು ನಮ್ಮ ಹತ್ರ ಚೌರ ಮಾಡಿಸ್ಕೊಳಕ್ ಬಂದ್ರೆ ಇವನು ನಮಗೆ ಚೌರ ಮಾಡ್ಬಿಡ್ತಾನೆ. ಆಚೆ ಕಡೆ ಗಾಡಿ ನಿಲ್ಸವ್ನೆ, ಸ್ಟ್ಯಾಂಡಿಂಗ್ ಕಾಸು ಕೊಡಕ್ ಯೋಗ್ಯತೆ ಇಲ್ಲ, ಕಂಜೂಸ್ ನನ್ ಮಗ.
ಹಾ, ಏನಯ್ಯ ಚೆನ್ನಾಗಿದ್ಯಾ?
ಹ್ಞೂ ಸರ್. ತಗೊಳ್ಳಿ ಸರ್.
ಏನಮ್ಮ ಹೆಂಗಿದೆ ವ್ಯಾಪಾರ?
ಅಯ್ಯೋ, ವ್ಯಾಪಾರದ ಕತೆ ಏನ್ ಹೇಳಿ ಸ್ವಾಮಿ, ಯಾಕೋ ಏನೋ ಬತ್ತ ಬತ್ತ ತರಕಾರಿ ಕೊಳ್ಳೋರೆ ಕಮ್ಮಿ ಆಗ್ಬಿಟ್ಟವ್ರೆ. ನಿಮ್ ಕಸ್ಬ ಆರಾಮ್ ಬಿಡಿ, ಬೋಣಿ ಆಯ್ತದೋ ಇಲ್ವೋ, ರಸೀದಿ ಕೊಡ್ತೀರಾ, ಹಣ ತಕೊಂಡ್ ಹೋಯ್ತೀರಾ.
ಅಲ್ಲಿ ಜೋಡ್ಸ.
ಹಾ, ಎಲ್ಲ ನಿಮ್ಮಣ್ಣ
ಊರ್ಗ್ ಹೋಗಿದ್ದಾರೆ ಸ್ವಾಮಿ. ನೀವು ಬಂದು ದುಡ್ಡು ಕೇಳಿದ್ರೆ ಅಕ್ಕಿ ಕೊಡು ಅಂತ ಹೇಳಿದ್ರು.
ಅಕ್ಕಿ ತಗೊಂಡು ನಾನೇ ಮಾಡ್ಲಿ, ಕೊಡೆ ದುಡ್ಡನ್ನ.
ಇದೇನ್ ಸ್ವಾಮಿ, ಅಕ್ಕಿ ಕೊಟ್ರೆ ಬೇಡ ಅಂತೀರಾ? ಅನ್ನ ತಿನ್ನೋದೇನ್ ಬಿಟ್ಬಿಟ್ಟಿದ್ದೀರಾ?
ಹೌದು, ಬರೀ ಗಾಳಿ ನೀರು ಕುಡ್ಕೊಂಡೆ ದುಡ್ಡಿನ ವಾಸನೆ ನೋಡ್ತಾ ಇದ್ದೀನಿ. ನಿನಗೆ ಯಾಕೆ ಅದಲ್ಲ, ಕೊಡೆ ದುಡ್ಡನ್ನ.
ತಗೊಳ್ಳಿ.
ಹಾ, ಸಣ್ಣಕ್ಕಿ ಹೆಂಗೆ?
ನಿಮ್ಗೆ ಯಾಕ್ರಿ ಅದ್ರ ರೇಟ್ ಇಲ್ಲ? ನೀವೇನ್ ದುಡ್ಡು ಕೊಟ್ಟು ಕೊಂಡ್ಕೊಂತೀರಾ?
ಅದು ಸರಿ ಏನು.
ಅಪ್ಪ ತಿರುಪತಿ ತಿಮ್ಮಪ್ಪ, ಮುಂದಿನ ವರ್ಷ ಇವ್ರಿಗೆ ಮಾತ್ರ ಕಾಂಟ್ರಾಕ್ಟ್ ಸಿಗ್ದಾಗ ಮಾಡಪ್ಪ.
ಕಿಲೋ ಹೇಗಪ್ಪ?
8 ರೂಪಾಯಿ ಅಮ್ಮ.
4 ರೂಪಾಯಿ ಮಾಡ್ಕೊಪ್ಪ.
ಆಗಲ್ಲಮ್ಮ.
ಪರವಾಗಿಲ್ಲ ಕೊಡಪ್ಪ,
ಏ ಆಗಲ್ಲ ಅಂದ್ರೆ ಆಗಲ್ಲ.
ಯಾಕಾಗಲ್ಲ? 4 ರೂಪಾಯಿಗೆ ಎಲ್ಲ ವೆರೈಟಿ ತರಕಾರಿ ನಾನು ಕೊಡ್ತೀನಿ. ತೋಳಿ, 4 ರೂಪಾಯಿ ಕೊಡಿ.
ತಗೋಪ್ಪ.
ಬೊಕ್ಸೆ ಅಕ್ಕಿದೆ ಬೇಕಾ?
ಬೊಗ್ಸೆ ಅಕ್ಕಿನ?
ಹೋಗ್ಲಿ ಬಿಡಮ್ಮ, ಇನ್ನೊಂದು 4 ದಿನ ಆದ್ರೆ 1 ಕಿಲೋ ಆಗುತ್ತೆ, ಆವಾಗ ಮಾಡ್ತೀನಿ.
ಈ ತರ ತರಕಾರಿನ ಮಾರ್ಕೆಟ್ ಇಂದ ಲಪ್ಟಾಯಿಸ್ಕೊಂಡ್ಬಂದು ಮಾರ್ಕೊಳಕ್ ನಿಂಗೆ ನಾಚಿಕೆ ಆಗಲ್ವಾ?
ದಡಿಯ ನನ್ನ ಮಗನೇ, ದೂಸರಾ ಮಾತಾಡಿದ್ರೆ ಹಲ್ಲು ದುರ್ಸ್ಬಿಡ್ತೀನಿ. ನನ್ನ ಯಾರಂತ ತಿಳ್ಕೊಂಡಿದ್ಯಾ? Municipal market contractor. ನೀನ್ ಈ ರೀತಿ ರೋಡ್ನಲ್ಲೆಲ್ಲ ತರಕಾರಿ ಮಾರಂಗಿಲ್ಲ ಗೊತ್ತಾ? ನನ್ನ ಮಗನ ಕಟ್ಟು ಟ್ಯಾಕ್ಸ್ ಕಟ್ಟು.
ಸ್ವಾಮಿ ಸ್ವಾಮಿ, ಬೀದಿ ಬೀದಿ ಮನೆ ಮನೆ ತಿರ್ಕೊಂಡು ತರಕಾರಿ ಮಾರ್ಕೊಂಡು ನನ್ನ ಹೆಂಡತಿ ಮಕ್ಕಳು ಸಾಕ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ಬೇಕಾದ್ರೆ 2 ಬಾಳೆಹಣ್ಣು ತಗೊಳ್ಳಿ.
ನನ್ನ ಮಗನೇ ಹಾಗ್ ಬಾ ದಾರಿಗೆ. ನನ್ನ ಹೃದಯ ತುಂಬಾ ಸಾಫ್ಟು, ಬೇಗ ಕರ್ಗೋಗುತ್ತೆ, ಹೋಗು. ಇವತ್ತಿನ ಬ್ರೇಕ್ಫಾಸ್ಟ್ ಪ್ರಾಬ್ಲಮ್ ಇಲ್ಲ. ಮುನ್ಸಿಪಾಲ್ಟಿ ಆಫೀಸ್ಗೆ ಹೋಗೋದಾಗ ಮುನ್ಸಿಪಾಲ್ಟಿ ಲಾರಿ ಸ್ವಲ್ಪ ಹೊತ್ತು ಮೂವಿ ಹಿಡ್ಕೊಂಡು ಕೂತ್ಕೊಂಡ್ರೆ ಖರ್ಚಿಲ್ದೆ ಆಫೀಸಿಗೆ ಸೇರ್ಬೋದು. ನಮಸ್ಕಾರ ರೀ.
ಏನ್ ಸ್ವಾಮಿ ನಾನೇ ನಮಸ್ಕಾರ ಮಾಡ್ತೀರಾ ನೀವು?
ತಪ್ಪೇನಿದೆ ರೀ, ಕೈ ಖಾಲಿಯಾಗಿ ಇದೆಯಲ್ಲ, ಏನು ಸೌದಾಗಲ್ಲ. ಅಂದಾಗೆ ಲಾರಿಯಲ್ಲಿ ಹೊರಟಿದೆ.
ಮುನ್ಸಿಪಲ್ ಆಫೀಸ್ ಕಡೆ ಹೋಗ್ತೀರಾ ಸ್ವಾಮಿ?
ಹೌದಾ?
ಹಾ.
ಅಂದಾಗೆ ನೀವೇನೋ ಲೋನ್ ಅಪ್ಲಿಕೇಶನ್ ಹಾಕಿದೆ ಅಂತ ಕೇಳ್ಪಟ್ಟೆ, ಏನಾಯ್ತು?
ಅಯ್ಯೋ, ನನ್ನ ಲೋನ್ ವಿಚಾರ ಏನ್ ಕೇಳ್ತೀರಾ ಸ್ವಾಮಿ?
ಹಾ
ನನ್ನ ಫೈಲು ಟೇಬಲ್ ಇಂದ ಟೇಬಲ್ ಹೋಗ್ಬೇಕಾದ್ರೆ ನನ್ನ ಪ್ರಾಣನೇ ಹೋಗ್ಬಿಡ್ತದೆ.
ಹಾ, ಓಹೋ, ಸರಿ ಸರಿ, ಹೋಗ್ತಾ ದಾರಿಲಿ ಮಾತಾಡೋಣ ಬನ್ನಿ.
ಆ ಲೋನ್ ವಿಚಾರ ಏನು ಅಂದ್ರೆ, ಸರಿ ಸರಿ ಹತ್ತಿ ಮತ್ತೆ ನಡಿಯಪ್ಪ ಡ್ರೈವರು, ನಡಿ ನಡಿ.
ಹಾ,
ಅಣ್ಣ, ಈ ಹುಚ್ಚ ಯಾರಣ್ಣ?
ಈ ಹುಚ್ಚನ ಆ ಕಂಜೂಸ್ ಕಾಂಟ್ರಾಕ್ಟರ್ ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ಕೊಂಡಿದ್ದೋನು.
ಹಾ.
ಅವನ್ ಜಿಪುಣತನ ನೋಡಿ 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 ಇವನು ಹುಚ್ಚಾಗ್ಬಿಟ್ಟ.
ನಮಸ್ಕಾರ ಸರ್.
ಲೇ ತಿಪ್ಪಯ್ಯ, ಏನೋ ಇದು ದರಿದ್ರ, ಪುನಃ ಕುಡ್ಕೊಂಬಂದಿದ್ಯೇನೋ?
ಸರ್, ನಾನು ಸತ್ಯ ಆಗಲೂ ಕುಡ್ಕೊಂಬಂದಿಲ್ಲ ಸರ್.
ಏನೋ ಇದು ಗಬ್ಬನಾಥ, ಸುಳ್ಳು ಹೊಗಳ್ತಿದ್ಯೇನೋ?
ಖಂಡಿತ ಸರ್, ನಾ ಕುಡ್ಕೊಂಬಂದಿಲ್ಲ. ಇಲ್ಲಿ ಬಂದ್ಮೇಲೆ ನಾ ಕುಡ್ದೆ.
ಮುಚ್ಚ ಬಾಯ್ ಬೇಕೂಫ. ನಾನೇನೋ ಒಳ್ಳೆ ಮುಂಡೆ ಮಗ ಆಗ ಹೊತ್ತಿಗೆ ಸುಮ್ಮನಿದ್ದೀನಿ. ಈಗ ಹೊಸ ಕಮಿಷನರ್ ಬರ್ತಾ ಇದ್ದಾರೆ, ಅವ್ರ ಎದುರಿಗೆ ನೀನ್ ಈ ರೀತಿ ಕುಡ್ಕೊಂಡ್ ಬಂದ್ರೆ ನಿನ್ ಹೊಟ್ಟೆ ಬಗದು ಕೈಕಾಲು ಕತ್ತರಿಸ್ಬಿಡ್ತಾರೆ, ಹುಷಾರ್. ಲೋ ತಿಪ್ಪಯ್ಯ, ಈ ಕುಡಿಯೋ ಚಟ ನಿಂಗೆ ಹೇಗೋ ಬಂತು?
ಏನ್ ಹೇಳಿ ಸರ್, ನಮ್ಮ ಅಪ್ಪನ ಕೊಟ್ಟ ಮಾತನ್ನು ಉಳಿಸೋಕ್ಕೋಸ್ಕರ ಕುಡಿದಿದ್ದೀನಿ ಸರ್.
ಏನೋ ನಿಮ್ಮ ಅಪ್ಪನ್ ಕೊಟ್ಟ ಮಾತು ಉಳ್ಸಕ್ಕೋಸ್ಕರನ?
ಹೌದು ಸರ್, ಅದೊಂದು ಮುಗಿಲಾರದ ಕಥೆ. ನಮ್ಮಪ್ಪ ಕುಡಿದು ಕುಡಿದು ಸೆದ್ದೋಗ್ಬಿಟ್ಟ. ಸಾಯಕ್ ಮುಂಚೆ ನನ್ನ ಹತ್ರ ಕರೆದು, ಲೇ ಮಗನೇ, ನಾನು ದಿನ ಒಂದೊಂದು ಬಾಟ್ಲು ಕುಡಿತಿದ್ದೆ, ನನ್ನ ಹೆಸರು ಉಳಿಸೋಕ್ಕೋಸ್ಕರ ಅಟ್ಲೀಸ್ಟ್ ನೀವು ಒಂದು ಪೆಗ್ಗಾದ್ರೂ ಕುಡಿಬೇಕು ಅಂತ ಹೇಳಿ ಸತ್ತೋಗ್ಬಿಟ್ಟೆ ಸರ್. ತಂದೆ ಕೊಟ್ಟು ಮಾತು ಉಳಿಸ್ಬೇಕಲ್ಲ, ಪಿತೃವಾಕ್ಯ ಪರಿಪಾಲನೆ ಮಾಡ್ಬೇಕಲ್ಲ, ಅದಕ್ಕೆ ದಿನಕ್ಕೆ ಒಂದು ಪೆಗ್, ಬರ್ತಾ ಬರ್ತಾ 2, 3, 4, ನಮ್ಮ ಅಪ್ಪನಿಗಿನ್ನ ಒಂದು ಬಾಟ್ಲು ಜಾಸ್ತಿ ಆಯ್ತು ಸರ್.
ನೋಡು, ಹೊಸ ಕಮಿಷನರ್ ಬರ್ತಾ ಇದ್ದಾರೆ, ಇನ್ಮೇಲಾದ್ರೂ ಹುಷಾರಾಗಿರು, ಗೊತ್ತಾಯ್ತಾ?
ಆಯ್ತು ಸರ್.
ಹೋಗ್ ಕೆಲಸ ನೋಡೋಗು.
ನಮಸ್ಕಾರ ಸರ್.
ನಮಸ್ಕಾರ. ಯಾರು ನೀನು?
ನನ್ನ ಹೆಸರು ಜಯಕುಮಾರಿ ಅಂತ. ಈ ಆಫೀಸ್ಗೆ ಹೊಸದಾಗಿ ಅಪಾಯಿಂಟ್ ಆಗಿದ್ದೀನಿ. ತಗೊಳ್ಳಿ ಸರ್ ಈ ಲೆಟ್ರು.
ನೀನು ಜಯಕುಮಾರಿನ ಯಾಕಾಗಿರ್ಬೇಕು, ಜಯಮಾಲಿನಿ ಯಾಕಾಗಿರ್ಬಾರ್ದು?
ಸರ್, ಅವ್ರು ಜಯಮಾಲಿನಿ ಆದ್ರೆ ಆಫೀಸ್ನಲ್ಲಿ ಯಾರು ತಾನೇ ಕೆಲಸ ಮಾಡ್ತಾರೆ ಸರ್?
ಬಹಳ ಚೆನ್ನಾಗಿ ಹೇಳಿದೆ. Very good idea, very good idea.
ಅದಕ್ಕೆ ಸರ್, ನೀವು ಕುಡಿದ್ರೆ ಒಳ್ಳೊಳ್ಳೆ ಐಡಿಯಾ ಬರುತ್ತೆ.
ನಿನ್ನ ಅಡ್ರೆಸ್ಸು?
ಟ್ರೈನ್ ಇಳಿದು ನೇರವಾಗಿ ಇಲ್ಲಿಗೆ ಬರ್ತಿದ್ದೀನಿ. ಇನ್ಮೇಲೆ ಮನೆ ನೋಡ್ಕೋಬೇಕು.
ಈ ಹುಡುಗ ಯಾರು?
ನನ್ ಮಗ.
ನಿನ್ ಮಗನ ಯಾಕಾಗಿರ್ಬೇಕು, ಬೇರೆಯವ್ರ ಮಗ ಯಾಕಾಗಿರ್ಬಾರ್ದು?
ಈ ಆಫೀಸ್ನಲ್ಲಿ ನೀವೇ ಮ್ಯಾನೇಜರ್ ಯಾಕಾಗಿರ್ಬೇಕು, ನಾನೇ ಯಾಕಾಗಬಾರ್ದು?
ನಿಮ್ಮ ಯಜಮಾನ್ರು ಏನ್ ಮಾಡ್ತಿದ್ದಾರೆ?
ದುಬೈನಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ದಾರೆ.
ಆಯ್ಸಿ. ನೋಡಮ್ಮ, ಈ ಜಾಯ್ನಿಂಗ್ ಆರ್ಡರ್ ಸೈನ್ ಮಾಡಿಬಿಟ್ಟು ಅಲ್ಲಿ ಕೊಟ್ಬಿಡಮ್ಮ.
Thank you sir.
ಹಾ, ಬರ್ಲಾ? Thanks.
Sir sir, ಮಾರ್ಕೆಟಿಂದ ತಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀನಿ. ಸಂತೋಷದಲ್ಲಿ ಏನೋ ಸ್ವಲ್ಪ ಚಿಲ್ಲರೆ ಕಾಸು ಕೊಡಿ ಸರ್.
ಚಿಲ್ರೇನಾ?
ಹಾ,
ಸಂತೋಷ. ವಾಗ ಈ ಗಬ್ಬು ವಾಸನೆ ತಡೆಯಕ್ಕಾಗ್ದ್ರೆ ಅಲ್ಲಿಂದ ಇಲ್ಲಿವರೆಗೂ ಮೂವಿ ಹಿಡ್ಕೊಂಡ್ ಬಂದಿದ್ದೀನಿ, ಇದು ಸಂತೋಷನಾ? ಸಂಕಟ ಆಗ್ತಾ ಇದೆ.
ಸಂಕಟದಲ್ಲೇ ಆದ್ರೂ ಸ್ವಲ್ಪ ಚಿಲ್ಲರೆ ಕಾಸು ಕೊಡಿ ಸರ್.
ನೋಡು ಮುನ್ಸಿಪಾಲ್ಟಿ, ನಮ್ಮ ಸಂಕಟನ ಇನ್ನೊಬ್ರು ಯಾವತ್ತೂ ಹಂಚ್ಕೋಬಾರ್ದು, ಇದೇ ಜೀವನದ ಸತ್ಯ. ಬರ್ಲಾ?
ಅಮ್ಮ ಅಮ್ಮ, ಬಹಳ ಅರ್ಜೆಂಟು.
ಏನಪ್ಪಾ? ಇರು. ತಿಪ್ಪಯ್ಯ, ತಿಪ್ಪಯ್ಯ,
ಬಂದೆ ಅಮ್ಮವ್ರೆ.
ಮಗನ್ ಸ್ವಲ್ಪ ಟಾಯ್ಲೆಟ್ ಕರ್ಕೊಂಡು ಹೋಗು.
ನಮಸ್ಕಾರ ತಿಪ್ಪಯ್ಯನವ್ರಿಗೆ.
ನಮಸ್ಕಾರ.
ಅದೇನು ಅವ್ರು ನಿಮಗ್ ನಮಸ್ಕಾರ ಹಾಕ್ತಿದ್ದಾರೆ?
ಅವನು ಇಂಟರ್ನ್ಯಾಷನಲ್ ಜಿಪುಣ, ಎಲ್ಲಿ ಚಿಲ್ಲರೆ ಕೊಡಬೇಕಾಗತ್ತಂತ ಚಿಲ್ಲರೆ ನಮಸ್ಕಾರ ಆಗ್ತಾನೆ.
ಓ ಹಾಗಾ?
ಹೌದು, ಅದೇ. ಬಾ, ಸೀದಾ ಒಳಗಡೆ ಹೋಗು.
ನೋಡಿ, ಇದ್ರ ಮೇಲೆ ಸ್ಟಾಂಪ್ ಹಚ್ಚಿ ಸೈನ್ ಮಾಡಿ.
ಕೊಡಿ.
20 ಪೈಸೆ ಕೊಡ್ರಿ.
ಕೊಡ್ರಿ.
20 ಪೈಸೆ ಕೊಡ್ರಿ.
ಅರೆ ಬಿಡ್ರಿ.
ನೋಡಿ, ಮೊದಲು 20 ಪೈಸೆ ಕೊಟ್ಟು ಸ್ಟಾಂಪ್ ತಗೊಳ್ಳಿ.
ಈ ಮಲೇರಿಯಾ ಮಾತ್ರ ಫ್ರೀಯಾಗಿ ಕೊಡೋ ಹಾಗೆ ಮುನ್ಸಿಪಾಲಿಟಿ ಅವ್ರ ಸ್ಟ್ಯಾಂಪ್ನು ಫ್ರೀಯಾಗಿ ಕೊಡ್ಬೋದಲ್ಲ.
ತಗೊಳ್ಳಿ.
ತಿಪ್ಪಯ್ಯ, ತಿಪ್ಪಯ್ಯ.
ಓ, ನೀನಾ?
ಹಾ, ನಾನೇ. ಸ್ವಲ್ಪ ಜಿಪ್ ಹೇಳಿ.
ಹೋಗಿದ್ ಕೆಲ್ಸ ಪೂರ್ತಿ ಆಯ್ತೇನಪ್ಪ?
ಕೆಲ್ಸ ಆಗದೆ ಹೋದ್ರೆ ಜಿಪ್ ಹೇಗೆ ಓಪನ್ ಆಗುತ್ತೆ?
ಅಬ್ಬಬ್ಬಬ್ಬಬ್ಬಬ್ಬ.
ಬಾ ಹೋಗೋಣ.
ಅಣ್ಣ, ಸ್ವಲ್ಪ ಚಿಲ್ಲರೆ ಇದ್ರೆ ಕೊಡೋಣ.
ಏನು? ಚಿಲ್ರೆ?
ಅದೇ ನಮ್ಮ ಆಫೀಸ್ ಕೆಲಸ ಪೂರ್ತಿ ಆದ್ರೆ.
ಓಹೋ, ಅದಾ? ಕಣ್ಮುಚ್ಕೋ.
ಮುಚ್ಕಣೆ.
ಕೈ ನೀಡು.
ನೀಡಿದೆ. ಕೊನೆಗೂ ನಾನು ಕೈ ಕೊಟ್ಬಿಟ್ಟಲ್ಲಯ್ಯ, ತಿರುಪೆ ತಟ್ಟೆನಾ? ಅಯ್ಯೋ, ನಮ ವೆಂಕಟೇಶ ನಮೋ ತಿರುಮಲೇಶ. ಅಯ್ಯ,
ಇಷ್ಟಕ್ಕೆಲ್ಲ ನನ್ನ ಜಿಲ್ಲಾ ವೇಸ್ಟ್ ಮಾಡ್ಬೇಕು.
ಇಷ್ಟೊಂದು ಟ್ಯಾಕ್ಸ್ ಕಟ್ಟಿಸ್ಕೋತಿರಲ್ಲ, ಒಂದ್ ಗಂಬಾಟ್ ಇಡಕ್ಕಾಗಲ್ವಾ? ಚಿಲ್ಟರಿ ಬಾರ ಇಲ್ಲಿ,
ಓ, ಈ ಜಿಪ್ನಾನಾ? ಏನು
ನಾಲಿಗೆ ತೋರ್ಸು,
ಯಾಕೆ ನೀವೇನ್ ಡಾಕ್ಟ್ರಾ?
ಸ್ಟ್ಯಾಂಪ್ ಅಂಟಿಸ್ಕೋತೀನಿ. ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು. ಇವನ್ ಯಾರೋ ಅಪ್ಕಮಿಂಗ್ ಗುಂಡ ಅಂತ ಕಾಣುತ್ತೆ. ನಾನ್ ಸತ್ರು ನಿನ್ನ ಬಿಡಲ್ವೋ? ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪ್ ಎಲ್ಲೋಯ್ತು? ಅಯ್ಯೋ ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ನನ್ನ ಸ್ಟ್ಯಾಂಪು, ಅಯ್ಯೋ ನನ್ನ ಸ್ಟ್ಯಾಂಪು.
ಏನಯ್ಯ ಅದು ನಿನ್ ಗಲಾಟೆ?
ಸಾರ್, ನಾನು 20 ಪೈಸಾ ಸ್ಟ್ಯಾಂಪು ಸಾರ್.
ಸ್ಟಾಂಪ್ ಮನೆ ಹಾಳಾಗ್ಲಿ. ಏನಯ್ಯ ಟೆಂಡರ್ ಹಾಕಿದೀಯನಯ್ಯ?
ಅಯ್ಯೋ ನನ್ನ ಸ್ಟ್ಯಾಂಪು.
ಅಯ್ಯೋ, ಇವತ್ತೇ ಲಾಸ್ಟ್ ಡೇಟು ಕಣಯ್ಯ. ನೀನ್ ಇವತ್ತು ಹಾಕದೆ ಹೋದ್ರೆ ಪ್ಯೂನ್ ತಿಪ್ಪಯ್ಯ ಟೆಂಡರ್ ಹಾಕೋದಕ್ಕೆ ಸಿದ್ಧವಾಗಿದ್ದಾನೆ ಕಣಯ್ಯ.
ಓ ಬಂದೆ ಸಾರ್. ಒಂದು 20 NP ಇದೆಯಾ?
ಏನಂದೆ?
ಬೇಡ ಬೇಡ, ನಾನು ತಿಪ್ಪಣ್ಣ ಹತ್ರನೇ ಇಸ್ಕೋತೀನಿ.
ಇಸ್ಕೋ.